ಹಲೋ ಸ್ನೇಹಿತರೆ, welcome back to GS kitchenvlogs & creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಮಗಳಿಗೆ ಹಬ್ಬಕ್ಕೆ ಅಂತಂದೇಳಿ ಕೆಲವೊಂದು ಫ್ಯಾಬ್ರಿಕ್ ಬಟ್ಟೆಗಳನ್ನ ತೊಗೊಂಡು ಬಂದಿದ್ದೀನಿ, ಅದನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಸಾಮಾನ್ಯವಾಗಿ ಬಟ್ಟೆಗಳನ್ನ ಹೊಲಿಸಿರೋದು ಕಡಿಮೆನೇ, ಯಾವಾಗಲೂ ಜಾಸ್ತಿ ರೆಡಿಮೇಡ್ಗಳನ್ನೇ ತೊಗೊಂಬಂದು ಹಾಕ್ತಾ ಇದ್ದಿದ್ದು. ಬಟ್ ಈ ಸಾರಿ ಒಂದಷ್ಟು ಫ್ಯಾಬ್ರಿಕ್ನ ತೊಗೊಂಡು ಬಂದು ನಾನೇ ಅವಳು ಏನೇನು ಹೇಳ್ತಾಳೆ ಅದನ್ನು ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಲೆಹಂಗಾ ಆದರೆ ನಾನೇ ಮಾಡಿಬಿಡ್ತೀನಿ, ಲೆಹಂಗಾ ಬ್ಲೌಸ್ ಅದೆಲ್ಲ ಆದರೆ ನಾನೇ ಮಾಡ್ತೀನಿ. ಬಟ್ ಇನ್ನು ಬೇರೆ ಬೇರೆ ಥರ ಈ ಕುರ್ತೀಸ್ ಎಲ್ಲ ನನಗೆ ಬರೋದಿಲ್ಲ. ಸೊ ಹಾಗಾಗಿ ಈ ಇಷ್ಟು ದಿನ ಜಾಸ್ತಿ ರೆಡಿಮೇಡ್ಗಳನ್ನ ಯೂಸ್ ಮಾಡ್ತಾಯಿದ್ದಿದ್ದು. ಬಟ್ ಇವಾಗ ಎಲ್ಲರೂ ಒಂಥರ ಟ್ರೆಂಡ್ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಪೀಸ್ಗಳನ್ನ ತಂದು ಅವ್ರಿಗೆ ಅಥವಾ ಹಳೆ ಸೀರೆಗಳಿರ್ಬೋದು, ಆ ಥರದ್ರಲ್ಲೇ ಬೇರೆ ಬೇರೆ ಇನೋವೇಟಿವ್ ಆಗಿ ಹೊಲಿಸ್ಕೊಳ್ಳೋದು, ಮತ್ತು ಬೇರೆ ಬೇರೆ ಡಿಸೈನ್ನಲ್ಲಿ ಡಿಸೈನ್ ಮಾಡಿಸೋದು, ಈ ಥರ ಇವಾಗ ಒಂಥರ ಟ್ರೆಂಡ್ ಆಗಿಬಿಟ್ಟಿದೆ ಅಲ್ವಾ. ಸೊ ಅದಕ್ಕೆ ಅವಳು ನನಗೆ ಹೇಳ್ತಾ ಇದ್ಲು, ಸ್ವಲ್ಪ ಪೀಸ್ಗಳು ತೊಗೊಂಬಂದು ನನಗೇನಾದರೂ ಬೇರೆ ಬೇರೆ ಥರ ಹೊಲಿಸ್ಕೊಡಮ್ಮ ಪ್ಲೀಸ್ ಅಂತ. ಅದಕ್ಕೆ ಅಂತ ಇವತ್ತು ನಾನು ಒಂದಷ್ಟು ಫ್ಯಾಬ್ರಿಕ್ನೆಲ್ಲ ತೊಗೊಂಡು ಬಂದಿದ್ದೀನಿ, ಅದನ್ನು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಬಟ್ಟೆ ಇರ್ಬೋದು, ಕಲರ್ ಇರ್ಬೋದು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಮ್ಮ ರಿಲೇಷನ್ ಇದ್ದಾರೆ ಒಬ್ಬರು, ನಮ್ಮ ಅಕ್ಕ ಅವರೇ, ಅವರು ತುಂಬ ವರ್ಷಗಳಿಂದ ಅದೇ ಅಂಗಡಿಲೇ ಹೋಗಿ ತೊಗೊಂಡು ಬರ್ತಾಯಿದ್ರು. ನನಗೆ ಅವರು ಮಕ್ಕಳದ್ದು ಬಟ್ಟೆಗಳು ನೋಡ್ದಂಗೆಲ್ಲ ಅನ್ನಿಸ್ತಾ ಇತ್ತು, ಎಲ್ಲಿ ತೊಗೊಂಬರ್ತಾರೆ ಇವರು, ಫ್ಯಾಬ್ರಿಕ್ ಇಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿ ಹೊಲಿಸ್ಕೊಂಡಿದ್ದಾರೆ ಅಂತ. ಮತ್ತು ನಾನು ಅವ್ರಿಗೆ ಹೇಳಿದ್ದೆ ಕೂಡ, ನೀವು ಯಾವಾಗಾದರೂ ಹೋಗಬೇಕಾದ್ರೆ ನನಗೂ ಹೇಳಿ, ನಾನು ಬರ್ತೀನಿ, ನನಗೂ ಒಂದು ಸ್ವಲ್ಪ ತೊಗೋಬೇಕು, ನನಗೂ ಶಮಿತಾ ಕೇಳ್ತಾ ಇದ್ದಾಳೆ ಅಂತ ಅವ್ರಿಗೆ ಹೇಳಿದ್ದೆ. ಪಾಪ ಅವರು ತುಂಬ ಸರಿ ಹೋಗ್ಬೇಕಾದ್ರೆ ನನ್ನ ಕರೀತಾ ಇದ್ರು, ಇವತ್ತು ಹೋಗ್ತಾ ಇದ್ದೀವಿ ಬರ್ತೀಯಾ ಬರ್ತೀಯಾ ಅಂತ. ನನಗೇನೆ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅಂತ ಹೇಳಿ ಹೋಗೋದಕ್ಕಾಗಿರಲಿಲ್ಲ. ಬಟ್ ನಿನ್ನೆ ಹೋಗಿ ತೊಗೊಂಬಂದೆ. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂತಂದರೆ, 3-4 ಅವಳಿಗೆ, ಇನ್ನೊಂದೆರಡು ಸೀರೆ ನಾನು ಇಟ್ಕೊಳ್ಳೋಣ ಅಂತಂದೇಳಿ ತೊಗೊಂಬಂದೆ. ಬಟ್ ಈಗ ನೋಡಿದ್ರೆ ಎಲ್ಲ ಅವಳೇ ತಗೋತೀನಿ ಅಂತಿದ್ದಾಳೆ. ಅಂದರೆ ಅಷ್ಟು ಚೆನ್ನಾಗಿದೆ ಬಟ್ಟೆಗಳು, ಆ ಕ್ಲಾತ್ ಇರ್ಬೋದು, ಕಲರ್ ಇರ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ಹಾಗಾಗಿ ಅವಳು ಎಲ್ಲದನ್ನು ನನಗೆ ಇರಲಿ, ನಾನು ಅದನ್ನು ಹೊಲ್ಸ್ಕೊತೀನಿ ಇದನ್ನು ಹೊಲ್ಸ್ಕೊತೀನಿ ಅಂತೆಲ್ಲ ಹೇಳ್ತಾ ಇದ್ದಾಳೆ. ಅಂದರೆ ಅದರಲ್ಲಿ ಏನೆಲ್ಲ ಮಾಡ್ಬೋದು ಅಂತಂದರೆ, ನಾನಿವಾಗ ತಂದಿರೋ ಅಂಥ ಪೀಸ್ಗಳಲ್ಲಿ ಲೆಹಂಗಾ ಹೊಲಿಸ್ಕೋಬೋದು, ಇಲ್ಲಾಂದರೆ ಶರಾರ ಡ್ರೆಸ್ ಹೊಲಿಸ್ಕೋಬೋದು, ಆಲಿಯಾ ಕುರ್ತೀಸ್ ಆ ಥರ ಕೂಡ ಮಾಡ್ಕೋಬೋದು, ಜಂಪ್ ಸೂಟ್ಗೆ ಸೂಟ್ ಆಗೋ ಥರ ಅದು ಕೂಡ ಇದೆ.
ಯಾವ್ಯಾವ ಥರ ಹೊಲಿಸ್ಕೋಬೋದು ಅಂತ ಅಂದರೆ ನಿಜವಾಗ್ಲೂ ಅಂದರೆ ಹೆಣ್ಮಕ್ಳೇ ಹಂಗೆ ಅಲ್ವಾ, ಎಷ್ಟು ಥರ ಬೇಕಾದರೂ ನಾವು ಬಟ್ಟೆಗಳನ್ನ ಸ್ಟಿಚ್ ಮಾಡಿಸ್ಬೋದು. ಡಿಸೈನರ್ಸ್ ಕೊಟ್ಟರೆ ಯಾವ್ಯಾವ ಥರ ಬೇಕೋ ಆ ಥರ ಡಿಸೈನ್ಗಳನ್ನ ಮಾಡಿಸ್ಕೋಬೋದು. ಸೊ ಅದಕ್ಕೋಸ್ಕರ ಅಂತಲೇ ನಾನು ಕೂಡ ಅವಳಿಗೆ ಒಂದಷ್ಟು ಬಟ್ಟೆಗಳನ್ನ ತಂದಿದ್ದೀನಿ, ತೋರಿಸ್ತೀನಿ ನಿಮಗೂ ಕೂಡ. ಬೆಲೆ ಅಂತೂ ತುಂಬ ಅಂದರೆ ತುಂಬ ಕಡಿಮೆ, ಆ ಥರ ಒಂದು ರೇಂಜಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನ ನಾನು ತೊಗೊಂಬಂದಿದ್ದೀನಿ. ಅದನ್ನು ಇವಾಗ ತೋರಿಸ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ನೋಡಿ ಈ ಒಂದು ಫ್ಯಾಬ್ರಿಕ್ನ ತೋರಿಸ್ತಾ ಇದ್ದೀನಿ. ಇದು ಬಟ್ಟೆಗೂ ಕೂಡ ಯಾವ್ಯಾವ ಥರ ಅಂತ ಅವ್ರು ನನಗೆ ಹೇಳಿದ್ರು. ಇದು ರಾಜಸ್ಥಾನಿ ಸ್ಟೈಲ್ ಅಂತೆ, ಬಟ್ ನನಗೆ ಅದು ಅಷ್ಟು ನೆನಪಿಲ್ಲ ಯಾವ್ಯಾವ ಸ್ಟೈಲ್ ಯಾವ್ಯಾವ ಥರ ಬಟ್ಟೆಗಳಿದು ಅಂತ ಹೇಳಿ. ಇದು ಲೆಹಂಗಾಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸು ಕೂಡ ಇದರಲ್ಲೇ ಇದೆ, ಅಂದರೆ ಬ್ಲೌಸು ಇದೇ ಥರನೇ ಇದೆ. ಬೇಕು ಅಂದರೆ ನಾವು ಇದೇ ಥರನೇ ಹಾಕೋಬೋದು, ಇಲ್ಲಾಂದರೆ ಅದಕ್ಕೆ ಮಿಕ್ಸ್ ಮ್ಯಾಚ್ ಗೋಲ್ಡ್ ಕಲರು ಈ ಥರದ್ದು ಯಾವುದಾದ್ರೂ ನಾವು ಬ್ಲೌಸ್ ಪೀಸ್ ತೊಗೊಂಡು ಹೊಲಿಸ್ಕೋಬೋದು. ಅಂದರೆ ನಮ್ಗೆ ಅದು ಬೇಡ ಅಂತಂದರೆ. ನೋಡಿ, ಇದು ಬ್ಲೌಸ್ ಬಂದಿದೆ, ಚೆನ್ನಾಗಿದೆ ಬ್ಲೌಸ್ ಕೂಡ. ನೋಡಿ, ಪಿಕಾಕ್ ಡಿಸೈನ್ ಬಂದಿದೆ ಬ್ಲೌಸ್ಗೆಲ್ಲ, ತುಂಬಾ ಚೆನ್ನಾಗಿದೆ. ಇವುಗಳ ಬೆಲೆ ಕೇಳಿದ್ರಂತೂ ನಿಜವಾಗ್ಲೂ ಶಾಕ್ ಆಗ್ತೀರಾ. ಬಟ್ಟೆನೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಈ ಥರ ತೊಗೊಂಡು ಬಂದಿದ್ದೀನಿ. ಅದಕ್ಕೆ ಮ್ಯಾಚಿಂಗ್ಗೆ ಗೋಲ್ಡ್ ಕಲರ್ದು ನಾನು ದುಪ್ಪಟ್ಟ ಥರ, ಅಂದರೆ ಲೆಹಂಗಾ ಉಟ್ಕೊಂಡ್ರೆ ದಾವಣಿ ಬೇಕಲ್ವ, ಸೊ ಅದಕ್ಕೆ ಅಂತಲೇ ಈ ಫ್ಯಾಬ್ರಿಕ್ನ ಸೆಲೆಕ್ಟ್ ಮಾಡ್ಕೊಂಡು ತಂದಿದ್ದೀನಿ. ಸ್ನೇಹಿತರೆ, ಇದು ಬರೀ 100 ರುಪೀಸ್ ಅಷ್ಟೇ. ಎಷ್ಟು ಚೆನ್ನಾಗಿದೆ ಅಂದರೆ ಬಟ್ಟೆ ತುಂಬಾ ಚೆನ್ನಾಗಿದೆ, ಸಾಫ್ಟಾಗೂ ಕೂಡ ಇದೆ ಮೆಟೀರಿಯಲ್ಲು. ತುಂಬಾ ಇಷ್ಟ ಆಯಿತು ನನಗಂತೂ. ನಾನು ಫಸ್ಟ್ ಟೈಮ್ ಹೋಗಿದ್ದು, ಬಟ್ ನನಗೆ ಗೊತ್ತಿರಲಿಲ್ಲ ಇಷ್ಟು, ಅಂದರೆ ಅವ್ರದ್ದು ನೋಡ್ತಾ ಇದ್ದೆ ಅಷ್ಟೇ. ತುಂಬಾ ಚೆನ್ನಾಗಿರ್ತಾಯಿತ್ತು ಬಟ್ಟೆಗಳು ಅವ್ರು ಹೊಲಿಸ್ಕೊಂಡಿರೋದಿರ್ಬೋದು ಎಲ್ಲ. ಬಟ್ ನನಗೆ ಯಾವತ್ತೂ ಹೋಗೋಕ್ಕಾಗಿರಲಿಲ್ಲ. ಅವ್ರಿಗೆ ತಗೊಂಡು ಬನ್ನಿ ಅಂತ ಹೇಳಿದ್ರೆ, ಅಂದರೆ ಅವ್ರ ಬಟ್ಟೆ ಅವರೇ ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ನಮಗೆ ಇಷ್ಟ ಆಗೋ ಕಲರ್ ಅವ್ರಿಗೆ ಇಷ್ಟ ಆಗಲ್ಲ, ಅವ್ರಿಗೆ ಇಷ್ಟ ಆಗೋ ಕಲರ್ ನಮಗೆ ಇಷ್ಟ ಆಗಲ್ಲ ಅಂತಂದೇಳಿ ನೀನೇ ಬಾ ಅಂತ ಕರೀತಾಯಿದ್ರು. ಬಟ್ ನಾನು ಹೋಗಿದ್ದಕ್ಕಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಅಷ್ಟು ಒಳ್ಳೊಳ್ಳೆ ಬಟ್ಟೆಗಳು ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಲೆಹಂಗಾ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ ಅವಳಿಗೆ. ಇನ್ನು ಈ ಫ್ಯಾಬ್ರಿಕ್ ಸ್ನೇಹಿತರೆ, ಇದು ಅಷ್ಟೇ ಕಲರ್ ಇರ್ಬೋದು ಎಲ್ಲ ತುಂಬಾ ಚೆನ್ನಾಗಿದೆ. ಇದು ಯಾವ ಥರ ಅಂತಂದರೆ 2 ಪೀಸಲ್ಲಿ ಬರುತ್ತೆ, ಅಂದರೆ ಒಂದು ಪೀಸು ಬೇರೆ ಒಂದು ಪೀಸ್ ಬೇರೆ ಆ ಥರ ಬರುತ್ತೆ. ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ಥರ ಒಂದು ಪೀಸ್ ಇರುತ್ತೆ, ಮತ್ತು ಈ ಥರ ಇನ್ನೂ ಒಂದು ಪೀಸ್ ಇರುತ್ತೆ. ಸೊ ಇದನ್ನು ನಾವು ಏನು ಬೇಕಾದರೂ ಮಾಡ್ಕೋಬೋದು. ಅಂದರೆ ನಮಗೆ ಸ್ಯಾರಿ ಉಟ್ಕೊಳ್ಳೋದಕ್ಕೆ ಇಷ್ಟ, ಈ ಕಲರ್ ನಮಗೆ ಸ್ಯಾರಿ ಇಷ್ಟ ಆಗಿದೆ ಅಂತಂದರೆ ಮಧ್ಯದಲ್ಲಿ ಈ ರೀತಿ ಇರುತ್ತಲ್ವ, ಇದನ್ನು ಜಾಯಿಂಟ್ ಮಾಡಿಬಿಟ್ಟು ನೀಟಾಗಿ ಜಾಯಿಂಟ್ ಮಾಡಿಸಿ ಸೀರೆ ಥರನೂ ನಾವು ವೇರ್ ಮಾಡ್ಬೋದು. ಇಲ್ಲ ಸೀರೆ ಬೇಡ ಅಂತಂದರೆ ಮಕ್ಕಳಿಗೆ ಡ್ರೆಸ್ಸು ಅಂದರೆ ಈ ಶರಾರ ಅಂತೆ ಮತ್ತು ಆಲಿಯಾ ಕುರ್ತೀಸ್ ಎಲ್ಲದಕ್ಕೂ ತುಂಬಾ ಮ್ಯಾಚ್ ಆಗುತ್ತೆ ಈ ಬಟ್ಟೆ. ಇದರಲ್ಲಿ ಇದು ಶರಾರ ಏನೋ ಹೊಲ್ಸ್ಕೊತಾಳಂತೆ, ಎರಡು ಅಂದರೆ ಒಂದು ಇದರಲ್ಲಿ ಇನ್ನೊಂದರಲ್ಲಿ ಎರಡು ಶರಾರ ಡ್ರೆಸ್ ಮಾಡ್ಕೋತಾಳಂತೆ. ಸೊ ಹಾಗಾಗಿ ಇದನ್ನು ಕೂಡ ಅವಳೇನೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ. ಬಟ್ಟೆ ಅಂತೂ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ನಿಜವಾಗ್ಲೂ ಇದು ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ಅದರಲ್ಲೂ ಹೆಣ್ಮಕ್ಳಿರೋರ ಮನೆಗಂತೂ ತುಂಬಾ ಯೂಸ್ ಆಗುವಂಥ ಒಂದು ವಿಡಿಯೋ. ಯಾಕಂದರೆ ನಾವು ತುಂಬಾ ಕಮ್ಮಿ ರೇಟಲ್ಲಿ ಈ ರೀತಿ ಎರಡೆರಡು ಫ್ಯಾಬ್ರಿಕ್ನ ತೊಗೊಂಡು ಇಬ್ಬರು ಹೆಣ್ಮಕ್ಳಿದ್ರು ಅವ್ರಿಗೂ ಒಂದೊಂದು ಹೊಲಿಸ್ಕೊಡ್ಬೋದು. ಅಥವಾ ನಾವೇ ಹೊಲಿಸ್ಕೊತೀವಿ ಅಂತಂದರೂ ನಮಗೂ ನಮ್ಮ ಮಕ್ಳಿಗೂ ಇಬ್ರಿಗೂ ನಾವು ಒಂದೇ ಫ್ಯಾಬ್ರಿಕಲ್ಲಿ ಎರಡು ಒಂದೇ ಕಲರಲ್ಲಿ ಇಬ್ಬರೂ ಮ್ಯಾಚ್ ಮಾಡ್ಕೊಳ್ಳೋ ಥರ, ಅಮ್ಮ ಮಗಳು ಇಬ್ಬರೂ ಮ್ಯಾಚ್ ಮಾಡ್ಕೊಳ್ಳೋ ಥರ ನಾವು ಡ್ರೆಸ್ಗಳನ್ನ ಹೊಲಿಸ್ಕೋಬೋದು. ಹಾಗಾಗಿ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ನೋಡಿ, 2 ಪೀಸಲ್ಲೇ ಇದೆ. ಇದು ಆಲಿಯಾ ಕುರ್ತಿಗಂತೂ ತುಂಬಾ ಮ್ಯಾಚ್ ಆಗುತ್ತೆ ಈ ಒಂದು ಫ್ಯಾಬ್ರಿಕ್ಕು. ತುಂಬ ಸರಿ ನೋಡಿದ್ದೀನಿ, ಈ ಕಲರ್ ಡ್ರೆಸ್ಸು ಆಲಿಯಾ ಕುರ್ತೀಸ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಮತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದು ನಾವು ಹೊಲಿಸಿ ವೇರ್ ಮಾಡ್ಕೊಂಡಾಗ ಅಷ್ಟೇ ಅದು ಲುಕ್ ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗುತ್ತೆ. ಬಟ್ ತುಂಬಾ ಚೆನ್ನಾಗಿದೆ. ಬಟ್ ಅವಳು ಇದನ್ನು ಜಂಪ್ ಸೂಟ್ಗೆ ಅಂತಂದು ಹೇಳ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ದಾಳೆ. ಅದ್ರ ಇದೇ ಕಲರಲ್ಲಿ ಇದೇ ಫ್ಯಾಬ್ರಿಕಲ್ಲೇ ಅದು ಒಬ್ಬರು ಸ್ಟಿಚ್ ಮಾಡಿ ಇದನ್ನು ಗೂಗಲಲ್ಲಿ ಫೋಟೋ ಅಪ್ಲೋಡ್ ಮಾಡಿದ್ದಾರೆ. ಸೊ ಅದನ್ನು ನೋಡಿದ್ದಾಳೆ ಅವಳು, ಅದೇ ಥರ ಹೊಲಿಸ್ಕೋಬೇಕು ಅಂತ ಹೇಳಿ ಇದನ್ನು ಕೂಡ ತೆಗೆದಿಟ್ಕೊಂಡಿದ್ದಾಳೆ. ನಮಗೆ ಬೇಕು ಅಂತಂದರೆ ಇದನ್ನು ಸ್ಯಾರಿನೂ ಮಾಡ್ಕೋಬೋದು. ನಾನು ಆಗಲೇ ಹೇಳ್ದಾಗೆ ಮಧ್ಯದಲ್ಲಿ ಒಂದು ಸ್ಟಿಚ್ ಹಾಕಿ ಜಾಯಿಂಟ್ ಮಾಡಿದ್ರೆ ಒಂದು ಚೂರು ಗೊತ್ತಾಗಲ್ಲ ಸ್ನೇಹಿತರೆ. ಅದು ನಮಗೆ ನೆರಿಗೆ, ಆ ನೆರಿಗೆ ಮಧ್ಯಕ್ಕೆ ಹೋಗುತ್ತೆ ಆ ಸ್ಟಿಚ್ಚು. ಸೊ ಹಾಗಾಗಿ ಒಂದು ಚೂರು ಗೊತ್ತಾಗಲ್ಲ. ಇದೇ ಸೀರೆನ ನಾವು ಮಾಮೂಲಿ ಸೀರೆ ತರ್ತೀವಿ ಅಂತಂದರೆ 1500 2000 ಇಲ್ದಿರೋದು ನಮಗೆ ಈ ಫ್ಯಾಬ್ರಿಕಲ್ಲಿ ಸೀರೆಗಳು ಬರೋದಿಲ್ಲ. ಸೊ ಹಾಗಾಗಿ ಈ ಥರ ನಮ್ಮ ಅಂದರೆ ಆಲ್ ಇನ್ ಒನ್ ಅಂತ ಹೇಳ್ಬೋದು ಇದು. ಈ ಥರ ಬಟ್ಟೆಗಳು ಆಲ್ ಇನ್ ಒನ್ ಅಂತ ಹೇಳ್ಬೋದು. ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಇವುಗಳನ್ನ ಯೂಸ್ ಮಾಡ್ಕೋಬೋದು. ನನಗೆ ನೋಡಿದ ತಕ್ಷಣ ಇಷ್ಟ ಆಗಿದ್ದು ಅಂತಂದರೆ ಈ ಒಂದು ಫ್ಯಾಬ್ರಿಕ್ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಈ ವಿಡಿಯೋದಲ್ಲಿ ಅಷ್ಟು ಇದು ಕ್ಲಾರಿಟಿ ಗೊತ್ತಾಗ್ತಾ ಇಲ್ಲ, ಬಟ್ ನೋಡಿದ ತಕ್ಷಣ ಎಂಥವರೇ ಆಗಲಿ ಇಷ್ಟಪಡೋ ಅಂಥ ಒಂದು ಬಟ್ಟೆನೂ ಅಷ್ಟೇ ಅದೇ ಥರ ಇದೆ. ಮತ್ತು ಕಲರ್ ಕಾಂಬಿನೇಷನ್ನು, ಕಲರು ಎಲ್ಲದೂ ಅಷ್ಟೇ ಚೆನ್ನಾಗಿದೆ. ಇದು ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಇದೊಂದೇ ನೋಡಿ ನನಗೆ ಅವಳು ಉಳಿಸಿರೋದು. ಇದರಲ್ಲಿ ನಾನು ಸ್ಯಾರಿನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿಂದ ಇಷ್ಟುದ್ದ ಬಾರ್ಡರ್ ಇದೆ. ನಾವು ಬೇಕು ಅಂತಂದರೆ ಲಾಂಗ್ ಕುರ್ತೀಸು ಅಥವಾ ಅಂಬ್ರೆಲಾ ಟಾಪು ಈ ಥರ ಕೂಡ ನಾವು ಇದರಲ್ಲಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಫ್ಯಾಬ್ರಿಕ್ಕು. ಇಲ್ಲ ಅಂತಂದರೆ ನಾವು ಮಧ್ಯಕ್ಕೆ ಸ್ಟಿಚ್ ಮಾಡಿಬಿಟ್ಟು ಅದನ್ನು ಜಾಯಿಂಟ್ ಮಾಡಿಬಿಟ್ಟು, ಸ್ಯಾರಿ ಜಾಯಿಂಟ್ ಮಾಡಿಬಿಟ್ಟು ಸೀರೆ ಕೂಡ ಮಾಡ್ಕೋಬೋದು. ಅದರದ್ದು ಬ್ಲೌಸ್ ಪೀಸನ್ನು ಕೂಡ ಇದರಲ್ಲಿದೆ. ನಮಗೆ ಬೇಕು ಅಂತಂದರೆ ಅವರು ಬ್ಲೌಸ್ ಪೀಸನ್ನು ಕೊಡ್ತಾರೆ. ಬೇಕು ಅಂದರೆ ಬ್ಲೌಸ್ ಹೊಲಿಸ್ಕೋಬೋದು. ಬ್ಲೌಸ್ ಕೂಡ ಅಷ್ಟೇ ನೋಡಿ, ತುಂಬಾ ಚೆನ್ನಾಗಿದೆ. ಈ ಥರ ಎಷ್ಟಿದೆ ಅಷ್ಟೂ ತೋಳಿಗೆ ಅಷ್ಟೂ ಸ್ಲೀವ್ಸ್ ಮಾಡಿಬಿಟ್ಟು ಬ್ಲೌಸ್ ಹೊಲ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇದೆ ಇದು ನೋಡೋದಕ್ಕೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾವು ಏನು ಬೇಕಾದರೂ ಇದು ಸ್ಯಾರಿ ಥರ ಬೇಕಾದರೂ ವೇರ್ ಮಾಡ್ಬೋದು. ಎರಡು ಪೀಸ್ ಜಾಯಿಂಟ್ ಮಾಡಿ, ನಾನು ಆಗಲೇ ಹೇಳ್ದಾಗೆ, ಇಲ್ಲ ನಮಗೆ ಯಾವ ಡ್ರೆಸ್ ಬೇಕೋ ಆ ಡ್ರೆಸ್, ಕುರ್ತೀಸು, ಅಂಬ್ರೆಲಾ ಟಾಪು ನೀವೇನು ಬೇಕಾದರೂ ಹೊಲ್ಕೋಬೋದು. ಆದರೆ ನನ್ನ ಮಗಳು ಇದರಲ್ಲಿ ಡಿಸೈನ್ ನೋಡ್ಕೊಂಡು ಇಟ್ಕೊಂಡಿದ್ದಾಳೆ, ಶರಾರ ಡ್ರೆಸ್ ಮಾಡ್ಕೋತಾಳಂತೆ, ಅದಕ್ಕೋಸ್ಕರ ಅಂತ ಇದನ್ನು ತೆಗೆದಿಟ್ಕೊಂಡಿದ್ದಾಳೆ. ಶರಾರಾಗೆ ಒಂದು ಮೇಲಿಂದ ಟಾಪ್ ಆದರೆ ಇದು ಪ್ಯಾಂಟ್ ರೀತಿ ನಾವು ಸ್ಟಿಚ್ ಮಾಡಿಸ್ಕೋಬೋದು. ತೋರಿಸ್ತವ್ರೆಲ್ಲರೂ ಅದೇ ಥರ ಅಂತಾರೆ, ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಒಳ್ಳೆ ಬಟ್ಟೆಗಳು ತೊಗೊಂಬಂದಿದ್ದಾರೆ, ನಿಜವಾಗ್ಲೂ ನಂಬೋಕ್ಕಾಗಲ್ಲ ಅಷ್ಟು ಕಡಿಮೆಗೆ ತಂದಿದ್ದೀರಾ ಅಂತನ. ಇದ್ರ ಪ್ರೈಸ್ಗಳು ಹೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಒಂದೊಂದು ಒಂದೊಂದು ಥರ ಪ್ರೈಸ್ ಇದೆ. ಇದು ಬಂದು 300 ಇದೆ ಸ್ನೇಹಿತರೆ. ನೋಡಿ, ಇದೆಲ್ಲ ಇದು 300 ಇದೆ, ಇದು ಕೂಡ 300 ಇದೆ. ಕೆಲವೊಂದು 250 ರೇಂಜಲ್ಲೂ ಕೂಡ ಸಿಕ್ಕಿದೆ. ಅಂದರೆ ಎರಡು ಪೀಸ್ ಸೇರಿ ಟೋಟಲ್ ಇದು ಕ್ಲಾತ್ ಏನಿದೆ ಅಲ್ವಾ, ಇಷ್ಟು ಎರಡು ಪೀಸ್ ಸೇರಿ ನಮಗೆ 300 ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೀವು ಫ್ಯಾಬ್ರಿಕ್ ಯಾವ ಥರ ಇದೆಯೋ ಏನೋ ಅಂತ ಯೋಚನೆ ಮಾಡೋದೇ ಬೇಡ, ಅಷ್ಟು ಚೆನ್ನಾಗಿದೆ. ನಾನು ಕೂಡ ನನ್ನ ಮಗಳಿಗೆ ತುಂಬ ಪ್ರೀತಿಯಿಂದ ಎಲ್ಲದನ್ನು ಮಾಡೋದು ಸ್ನೇಹಿತರೆ. ಹಂಗೆಲ್ಲ ಯಾವುದ್ಯಾವುದೋ ತೊಗೊಂಡು ಬಂದು ಇದು ಚೆನ್ನಾಗಿದೆ ಅಂತಂದು ಹೇಳಿ ಅದನ್ನು ಹೊಲ್ಸ್ಕೊಡೋಷ್ಟು ನಿಜವಾಗ್ಲೂ ನನಗೆ ಆ ಥರ ಕೆಟ್ಟ ಬುದ್ಧಿ ಇಲ್ಲ. ಸೊ ತುಂಬಾ ಚೆನ್ನಾಗಿದೆ. ನೀವು ಅಷ್ಟೇ ಹೋದರೆ ನಿಮ್ಗೆ ಇಷ್ಟ ಬಂದಿದ್ದು ಕಲರ್ ಇರ್ಬೋದು, ನಿಮ್ಗೆ ಇಷ್ಟ ಬಂದಿದ್ದು ಬಟ್ಟೆಗಳನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನನಗಿಷ್ಟ ಆಗಿರೋವಂಥ ಕಲರು, ನನ್ನ ಮಗಳಿಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಕಲರ್ಸ್ ನಾನು ಸೆಲೆಕ್ಟ್ ಮಾಡ್ಕೊಂಬಂದಿದ್ದೀನಿ. ನೀವು ಬೇಕಿದ್ದರೆ ನಿಮ್ಗೆ ಇಷ್ಟ ಆಗೋ ಕಲರ್ ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಬೋದು. ತುಂಬ ಆಪ್ಷನ್ಸ್ ಇದೆ ಅಲ್ಲಿ. ನಮ್ಮಮ್ಮಂಗೆ ಅಂತ ಈ ಸೀರೆನ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಈ ಸೀರೆ ಅಂತೂ ಮುಟ್ಟಿದ್ರೆ ಒಳ್ಳೆ ಬೆಣ್ಣೆ ಥರ ಇದೆ, ಅಷ್ಟು ಚೆನ್ನಾಗಿದೆ. ಮತ್ತು ವೆಯ್ಟ್ ಕೂಡ ಇದೆ ಸ್ಯಾರಿ. ಅಯ್ಯೋ ತೂಕ ಇಲ್ವೇನೋ ಅನ್ನೋ ಹಾಗಿಲ್ಲ. ನಾವೇನಾದರೂ ನೆರಿಗೆ ಮಾಡಿದ್ರೆ ಮಾಮೂಲಿ ನಾವೇನು ಸೀರೆಗಳು ತೊಗೋತೀವಲ್ಲ ಅದಕ್ಕಿಂತೂ ಜಾಸ್ತಿ ಇದೆ ನೆರಿಗೆ ಎಲ್ಲ, ಅದಕ್ಕಿಂತೂ ಜಾಸ್ತಿ ಬರುತ್ತೆ, ಅಷ್ಟು ನೆರಿಗೆಗಳು ಬೀಳುತ್ತೆ. ಯಾಕಂದರೆ ನಾನು ರಾತ್ರಿ ಒಂದ್ಸರಿ ನೋಡಿದ್ದೀನಿ ಇದನ್ನು ಟ್ರೈ ಮಾಡಿಬಿಟ್ಟು. ಇದು ಪೂರ್ತಿ ಸ್ಯಾರಿ ಇದೆ. ಈ ಸೀರೆ ಬೆಲೆ ಬಂದು ಬರೀ 200 ರುಪೀಸ್ ಸ್ನೇಹಿತರೆ. ಅಷ್ಟು ಚೆನ್ನಾಗಿದೆ ಬಟ್ಟೆ. ನಿಜವಾಗ್ಲೂ ನನಗೆ ಅದು 200 ರುಪೀಸ್ ಅಂತ ಹೇಳಿದ ತಕ್ಷಣ ನನಗೆ ಶಾಕ್ ಆಗೋಯ್ತು, ಅಯ್ಯೋ ಹೌದಾ ಅಂತ. ಅಷ್ಟು ಚೆನ್ನಾಗಿದೆ ಬಟ್ಟೆ.
ಸ್ನೇಹಿತರೆ, ಇಷ್ಟು ನಾನು ನಿನ್ನೆ ಶಾಪಿಂಗ್ ಮಾಡಿದ್ದು. ಸ್ನೇಹಿತರೆ, ಈ ಅಂಗಡಿ ಅಡ್ರೆಸ್ ಇರ್ಬೋದು, ಅದನ್ನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ನಾನು ತೊಗೊಂಬಂದಿದ್ದು ಎಲ್ಲಿ ಅಂತಂದರೆ ಶ್ರೀರಾಮ್ಪುರದಲ್ಲಿ. ಶ್ರೀರಾಮ್ಪುರದಲ್ಲಿ ನನಗೆ ನಿಜ ಗೊತ್ತಿರಲಿಲ್ಲ ಇಷ್ಟು ಕಡಿಮೆಗೆ ಇಷ್ಟು ಒಳ್ಳೊಳ್ಳೆ ಫ್ಯಾಬ್ರಿಕ್ಗಳೆಲ್ಲ ಸಿಗುತ್ತೆ ಅಂತ ಹೇಳಿ. ನಾನು ಯಾಕಂದರೆ ಜಾಸ್ತಿ ನಾವು ಚಿಕ್ಕಪೇಟೆಗೆ ಹೋಗ್ಬಿಟ್ಟು ನಾವು ಬಟ್ಟೆಗಳನ್ನ ತಗೋತಾ ಇದ್ದಿದ್ದು. ಅವ್ರು ಕರೀತಾ ಇದ್ರು ಅಂತಂದು ಹೇಳ್ಬಿಟ್ಟು ಹೋಗಿದ್ದಕ್ಕೂ ನನಗೆ ಸಾರ್ಥಕ ಅನ್ನಿಸ್ತು. ಅಷ್ಟು ಇಷ್ಟ ಆಗೋ ಥರ ಬಟ್ಟೆಗಳು ಸಿಕ್ಕಿದೆ. ಸೊ ಸ್ನೇಹಿತರೆ, ನಾನು ತೋರಿಸಿದಂಥ ಫ್ಯಾಬ್ರಿಕ್ನೆಲ್ಲ ನೋಡಿದ್ರಿ ಅಲ್ವಾ? 1600 ಕೊಟ್ಟು ಇಷ್ಟೊಂದು ಫ್ಯಾಬ್ರಿಕ್ನ ತೊಗೊಂಡ್ಬಂದಿದ್ದೀನಿ. ಮತ್ತು ಕ್ಲಾತ್ ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಟೈಲರಿಂಗ್ ಮಾಡೋದ್ರಿಂದ ನನಗೆ ಕ್ಲಾತ್ಗಳ ಬಗ್ಗೆ ಸ್ವಲ್ಪ ಗೊತ್ತಾಗುತ್ತೆ. ಸೊ ಹಂಗಾಗಿ ಬಟ್ಟೆ ಬಗ್ಗೆ ಅಂತೂ ಸ್ವಲ್ಪ ಕೂಡ ಅನುಮಾನನೇ ಬೇಡ. ನಾನು ಆಗಲೇ ಹೇಳ್ದಾಗೆ ಯಾರಿಗಾದರೂ ನಿಮಗೆ ಅದನ್ನು ತೊಗೊಳ್ಳೋ ಅಂಥ ಇಂಟ್ರೆಸ್ಟ್ ಇದ್ದರೆ, ಇನ್ನೇನು ಹಬ್ಬ ಹತ್ರ ಬರ್ತಾಯಿದೆ, ಯುಗಾದಿ, ಮಕ್ಕಳಿಗೆಲ್ಲ ಹೊಲಿಸೋದಿದ್ದೇ ಇರುತ್ತೆ. ನಮಗೆ ಯುಗಾದಿ ಹಬ್ಬ ಅಂದರೆ ಒಂಥರ ಹೊಸ ವರ್ಷ ಅಲ್ವಾ, ಪ್ರತಿಯೊಬ್ಬರು ಹೊಸ ಬಟ್ಟೆ ಹಾಕ್ಕೊಂಡೇ ಹಾಕೋತಾರೆ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಆಗಲೇ ಹೇಳ್ದಾಗೆ ಇಂಟ್ರೆಸ್ಟೆಡ್ ಅಂತ ಒಂದು ಕಮೆಂಟ್ ಹಾಕಿ. ಎಷ್ಟು ಜನ ವೀಡಿಯೋಸ್ನ ನೋಡ್ತೀರೋ ಅಷ್ಟು ಜನ ಒಂದೊಂದು ಲೈಕ್ ಕೊಡಿ. ಅದ್ರ ಮೇಲೆ ನಾನು ಅವ್ರು ಹೋಗ್ಬಿಟ್ಟು ಯಾವ್ಯಾವ ಥರ ಕ್ಲಾತ್ ಇದೆ, ಯಾವ್ಯಾವ ಥರ ಡಿಸೈನ್ಸ್ಗಳಿದೆ ಎಲ್ಲದನ್ನು ಅವ್ರನ್ನೇ ಕೇಳಿ ಒಂದು ವೀಡಿಯೋನ ಮಾಡ್ಕೊಂಡು ಬಂದು ಅಪ್ಲೋಡ್ ಮಾಡ್ತೀನಿ. ಮತ್ತು ಅವರ ಲೊಕೇಶನ್ ಇರ್ಬೋದು, ಅವ್ರ ಅಂಗಡಿ ಅಡ್ರೆಸ್ ಇರ್ಬೋದು, ಪ್ರತಿಯೊಂದು ಹಾಕ್ತೀನಿ ಸ್ನೇಹಿತರೆ. ಇಷ್ಟ ಆದರೆ ನನಗೊಂದು ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.